ಶಿಗ್ಗಾವಿ ತಾಲೂಕು ಕಡಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನಡೆದ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನ ಉದ್ಯಮಿಗಳಾದ ನರಹರಿ ಕಟ್ಟಿಯವರು ಹಾಗೂ ವೇದಿಕೆ ಮೇಲಿರುವ ಗಣ್ಯರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ದತ್ತಿ ಕಾರ್ಯಕ್ರಮ ಕುರಿತು ಮಕ್ಕಳಿಗೆ, ಸಾರ್ವಜನಿಕರಿಗೆ ಉಪನ್ಯಾಸವನ್ನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಶ್ರೀ ಶಿವಾನಂದ ಮ್ಯಾಗೇರಿ ಉಪನ್ಯಾಸವನ್ನ ನೀಡಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷ ರುದ್ರಯ್ಯ ಹಿರೇಮಠ ವಹಿಸಿದ್ರು. ನೇತೃತ್ವವನ್ನ ಕಸಾಪ ಅಧ್ಯಕ್ಷ ನಾಗಪ್ಪ ಬೆಂತೂರ್ ವಹಿಸಿದ್ರೆ, ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಸನಗೌಡ ರಾಮನಗೌಡರ್, ನಿವೃತ್ತ ಪಶು ಸಂಗೋಪನಾ ಅಧಿಕಾರಿ ಸಿಡಿ ಯತ್ತನಹಳ್ಳಿ, ಶಿವಲಿಂಗಪ್ಪ ಹುಬ್ಬಳ್ಳಿ, ಮಹದೇವಪ್ಪ ದುಂಡಸಿ, ರಮೇಶ್ ಮುಂದಿನಮನಿ, ಯಲ್ಲಪ್ಪ ಹರಿಜನ್, ಸಿದ್ದಪ್ಪ ಮುಸುಳಿ, ವೀರೇಶ ಚಿಕ್ಕಮಠ, ಇನ್ನೂ ಅನೇಕ ಹಿರಿಯರು, ಯುವಕರು, ಶಾಲಾ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಹಾಗೂ ಗ್ರಾಮದ ಮಹಿಳೆಯರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ರು. Bureau reporter Mallikarjuna Hadapada, N K S T V four, Shiggaon.
ನಂಬಿ ಪಾದ ಪೂಜೆಯ ಮಾಡಿ. ಏ ನಮ್ಮಪ್ಪ ನಾವು ಅಂತ ಫೋಟೋ ಇಟ್ಟು ಪೂಜೆ ಮಾಡಿದ್ರಲ್ಲ, ಜೋಪಾನ ಮಾಡ್ಬೇಕಲ್ರಿ, ರಕ್ಷಣೆ ಮಾಡ್ಬೇಕಲ್ಲ. ಆ ಹೆತ್ತ ತಂದೆ ತಾಯಿ ನಿಮ್ಮನ್ನ ನಮ್ಮನ್ನ ಎಲ್ಲ ಜೋಪಾನ ಮಾಡಿರಲ್ಲ ತಂದೆ ತಾಯಿ. ಹಂಗ ನಾವು ಕೂಡ ದೊಡ್ಡವರಾದ ನಂತರ ಹೆತ್ತವರನ್ನ ಜೋಪಾನ ಮಾಡ್ಬೇಕು, ಪೋಷಣೆ ಮಾಡ್ಬೇಕು. ದುಡ್ದವ್ರನ್ನ ಅನ್ನ ನೀರು ಔಷಧಿ ಕೊಟ್ಟು ಅವ್ರನ್ನ ಜೋಪಾನ ಮಾಡುವಂತ ಕರ್ತವ್ಯ ನಮ್ಮದು ಕೂಡ ಇದೆ. ಅಂದ್ರೆ ನಾವು ಸಣ್ಣರಿದ್ದಾಗ ನಮ್ಮನ್ನು ಬೆಳೆಸಿ ಒಂಬತ್ತು ತಿಂಗಳ ಅವರು ನಮ್ಮನ್ನ ಹೊತ್ತು ಹೆತ್ತು ಇಷ್ಟು ದೊಡ್ಡವರನ್ನಾಗಿ ಮಾಡಿ ಅವರು ಹರಕ್ ಬಟ್ಟಿ ತೊಟ್ಕೊಂಡು ಹೊಲದೊಳಗೆ ದುಡಿತಾ ಇದಾರೆ. ನಮಗ್ ಗಟ್ಟಿನ ಬಟ್ಟಿ ನೋಡ್ರಿ ಎಷ್ಟು ನನ್ನ ಮಗಳು ನನ್ನ ಮಗ ಸುಂದರವಾಗಿರ್ತಕ್ಕಂತಹ ಮುಖದಲ್ಲಿ ಕಾಣಬೇಕು, ಸುಂದರವಾಗಿ ಕಾಣಬೇಕು, ಆ ಒಳ್ಳೆಯ ಬಟ್ಟೆಯನ್ನು ಧರಿಸ್ಬೇಕು, ಒಳ್ಳೆಯ ಬೂಟು ಹ್ಯಾಟ್ ಹಾಕೋಬೇಕು, ಒಳ್ಳೆಯ ಶಾಣೆ ಹಾಕಬೇಕು, ಸುಂದರವಾಗಿ ಕಾಣಬೇಕು, ನನ್ನ ಮಗ ಮುಗಿಲೆತ್ತರಕ್ಕೆ ಬೆಳಿಬೇಕು, ಅವ ಶಾಣೆ ಆಗಿ ಡಾಕ್ಟರ್ ಆಗಬೇಕು, ಅಧಿಕಾರಿ ಆಗಬೇಕು ಅಂತಕ್ಕಂಥ ಹೆಸರು ಯಾರ್ದಿದೆ ಸ್ಮರಣೆ ಮಾಡೋರು ಯಾರು ಅಂದ್ರೆ ಹೆತ್ತವರು ಅನ್ನೋದನ್ನು ನಾವು ಎಂದೂ ಮರಿಬಾರ್ದು. ಅವರವನ್ನು ಸ್ಮರಣೆ ಮಾಡುವ ಮೂಲಕ ಅವರನ್ನು ಕೂಡ ನಾವು ದೊಡ್ಡವರಾದ ನಂತರ, ನಾವು ಹೆಂಡರು ಮಾಡ್ಕೊಂಡ ನಂತರ, ನಾವು ಆಸ್ತಿವಂತರಾದ ನಂತರ, ನಾವು ದುಡಿಯುವಂತ ಶಕ್ತಿ ಬಂದ ನಂತರ, ನಮ್ಮ ಅಧಿಕಾರ ಬಂದ ನಂತರ, ಯಾವುದೇ ಇರಲಿ ದುಡಿಯುವ ಶಕ್ತಿ ಬಂದ ನಂತರ ಶಕ್ತಿಹೀನರಾಗಿರ್ತಕ್ಕಂಥ ಹೆತ್ತವರನ್ನ ಪೋಷಣೆ ಮಾಡಬೇಕು. ಆ ನಾವು ಪೋಷಣೆ ಮಾಡೋದ್ರ ಜೊತೆಗೆ ಪೂಜಿಸಬೇಕು ಅನ್ನುವಂತಹ ಭಾವನೆ ಬರ್ಬೇಕನ್ನೋದು ಅದು ಬಹಳ ಮುಖ್ಯ. ಅದಕ್ಕೆ ಇಂಥ ಉಪನ್ಯಾಸ ಬೇಕು. ಅದಕ್ಕೆ ದತ್ತಿ ಉಪನ್ಯಾಸ ಅಂತ ಹೇಳ್ತಾರೆ. ನೋಡ್ರಿ, ಹೆತ್ತವರು ಎಲ್ಲದಾರೋ ಏನೋ ಗೊತ್ತಿಲ್ಲ, ಅವ್ರು ಸತ್ತಿರ್ಬೋದು, ಅವ್ರು ನಿಜವಾಗಿ ಕೂಡ ಸತ್ತಿಲ್ಲ, ದಿವಂಗತರು ಅಲ್ವೇ ಅಲ್ಲ, ನಿಜವಾಗಿನೂ ಕೂಡ ಅವರು ಚನ್ವೀರಯ್ಯನಾರ್ ಇರ್ಬೋದು, ವಿಜಯಲಕ್ಷ್ಮಿ ಮೇಡಮ್ ಅವರವರು ನಿಜವಾಗಿನೂ ಕೂಡ ಸತ್ತಿಲ್ಲ. ಇದರ ಅರ್ಥ ಇಷ್ಟು ನೂರಾರು ಜನರು ನಿಮ್ಮ ಕಡಳ್ಳಿ ಗ್ರಾಮದಲ್ಲಿ ಅವರು ಇಲ್ಲಿ ಬಂದು ಸೇವೆ ಸಲ್ಲಿಸಿದ್ದಕ್ಕಾಗಿ ಅವರ ಚಿರಸ್ಮರಣೆಯನ್ನ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ನೀವು ದೊಡ್ಡ ಪುಣ್ಯವಂತರು, ನಿಮ್ಮ ಜೊತೆಗೆ ನಾವು ಕೂಡ ದೊಡ್ಡ ಪುಣ್ಯವಂತರು ಅಂತಕ್ಕಂಥದ್ದನ್ನ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಅದಕ್ಕಾಗಿ ಅದಕ್ಕಾಗಿ ನಾವು ಹೇಳೋದು ಇಷ್ಟೇ. ಅದಕ್ಕ ತಂದೆ ತಾಯಿ ದೇವರೆಂದು ನಂಬಿ, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡಿ, ನೀತಿ ತಪ್ಪಿ ನಡೆದರೆ ನಿನಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ ಹಿಂದೆ ಹೇಳಿದ್ದಾರೆ ಹಿರಿಯರು. ಅಂದ್ರೆ.